ಇದ್ರ ನೋಡೋಣ, ಮತ್ತೆ ಬ್ಯಾರೆ ಇದ್ರ ಹೌದಲ್ವ?
ಹೌದ. ಹಾ.
ಮತ್ ಇದು ಅಲ್ಲ ಏನಂತ ಕೇಳ್ತಾಳು?
ಏನ್ ಕೇಳ್ತಾಳಪ್ಪ?
ಯಾಕಂದ್ರ ನೋಡು, ಈ ಭೂಮಿ ತಲೆ ಮ್ಯಾಲ ಮಳಿರಾಜ ಗಂಡದಾನು ಅಂತ ಹೇಳಿ ಹೋಗಿನ್ಯ.
ಹೌದು.
ಮಳಿರಾಜನು ಅಂತ ಒಬ್ಬ ಗಂಡದಾನು,
ಹಾ.
ಈ ಭೂಮಿಗೆ ಮಳಿರಾಜನ ಗಂಡದಾನು ಅಂತ ಹೇಳಿ ಹೋಗಿನ್ಯ.
ಹೌದು.
ಹೇಳಂತ ಈಕೆ ಮಸಬಿನಾಳ ವಿದ್ಯೆ ಏನ್ ಹೇಳ್ತಾಳು?
ಏನ್ ಹೇಳ್ತಾಳಪ್ಪ?
ಯಾಕಂದ್ರ ನಿನ್ನ ಮಳಿರಾಜ ಗಂಡದಾನ ಅಂದ ಬಳಕ ಅವ ತೆಳಗ ಬಂದ ಗಂಗಾ ಏನ ಕಾರಣ ಕಾನು ಅಂತ ಕೇಳ್ಯಾಳ.
ಹಾ. ಹಾ.
ಕೇಳ್ಯಾಳು ಮಾಸ್ತರ್.
ಹೌದ.
ಯಾಕಂದ್ರ ಅವ ತೆಳಗ ಬಂದ ಗಂಗಾ ಯಾಕ ಹಾಕಾನು, ಹೆಣ್ ಯಾಕ ಹಾಕಾನು, ಅವ ಕಂದನ ಯಾಕೆ ಹಾಕತಾನು ಅಂತ ಕೇಳ್ತಾಳ.
ಹಾ. ಹೌದು.
ಹೌದಲ್ಲೋ?
ಹಾ.
ಯಾಕಂದ್ರ ನಮ್ಮ ಪರಮಾತ್ಮ ಮೇಘರಾಜ ಈಗ ಸದ್ದ ಅವೇನ ಕಂದ ಹಾಕಿಲ್ಲ.
ಹೌದ. ಇವ್ರು ತಾರಲ್ಲ ತಮ್ಮ.
ಹಂಗೇನ ಹೇಳ್ತಾರ, ಮಾಡತೇನೋ ಶರಣ ಸರ್ವ ಜೀವಿಗಳನ್ನ ಸಾಕಿ ಸಲುವಿದಂತ ತಂದೆ ವನಸಿದವನ. ಸರ್ವ ಜೀವಿಗಳನ್ನ ಸಾಕಿ ಸಲುವಿದಂತ ತಂದೆ ವನಸಿದವನ. ವಿಚಾರದಲ್ಲಿ ನಮ್ಮ ಕೀರ್ತನ ಭಕ್ತರನ ಉದ್ಧಾರ ಮಾಡಿದೇನೇನ.
ಉದ್ಧಾರ ಮಾಡಿ
ಏ ನಿಷ್ಠೆ ಮಲ್ಲಮ್ಮನ ಕಷ್ಟ ದೂರ ಮಾಡಿದ ಮಲ್ಲಿಕಾರ್ಜುನ. ನಿಷ್ಠೆ ಮಲ್ಲಮ್ಮನ ಕಷ್ಟ ದೂರ ಮಾಡಿದವ ಮಲ್ಲಿಕಾರ್ಜುನ. ಯಾಕಂದ್ರ ನಮ್ಮವ್ವ ಹೆಚ್ಚ, ನಮ್ಮವ್ವ ಶಾನೆ ಅದಾಳು, ನಮ್ಮವ್ವ ಅಂದ್ರ ಜಗದಾಗ ದೊಡ್ಡಕ್ಕಿದಾಳು.
ಹೌದ.
ತೀಕೆ ಬಂದಾಳು ನೋಡವ್ವ.
ಹೌದ.
ನೋಡವ್ವನ ಮಾರಿ ಹೆಂಗಾಗೈತಿ ತಮ್ಮ, ಶೀಪಿ ಹೋಗುದು ಗೊಪ್ಪ ಆಗೈತಿ.
ಮಶಿಮ ನಡ್ದೈಕಿದ
ಯಾಕಂದ್ರ ಹಂಗೇನು ಮಾಡಾಕ ಬರಂಗಿಲ್ಲ.
ನಾತ್ ಬಂದಳ ತಮ್ಮ.
ಅವ್ವ ದೊಡ್ಡಕ್ಕಿದಾಳು, ಅವ್ವ ಶಾನೆ ಅದಾಳು, ಜಗದಾಗ ಅವ್ವ ದೊಡ್ಡಕ್ಕಿದಾಳು ಅಂತ ಬಂದಾಳ ಅಂದ ಬಳಕ ನಿಮ್ಮ ನಿಷ್ಠೆ ಮಲ್ಲಮ್ಮನ ಸುದಕ್ಕೆ ಏನ್ ಮಾಡ್ಯಾನಂದ್ರ, ನಿಷ್ಠೆ ಮಲ್ಲಮ್ಮನ ಕಷ್ಟ ದೂರ ಮಾಡಿದವ ಮಲಿಯ ಕಾರ್ಜೂನ.
ಯಾತ್ರಾ ದೊಡ್ಡ ಕಿರಾಳಿಕಿ ಏನ್ ಮಾಡ್ಯಾನು? ಮಲ್ಲಿಕಾರ್ಜುನ
ಅಲ್ಲೇ ನಿಮ್ಮ ಅವ್ವಗಳು ಹೋಗ್ಯಾರ ನಾಕೆ ಕಷ್ಟ ದೂರ ಮಾಡ್ಬೇಕಾದ್ರ ಏನು ನೀ ಹೋಗಿದ್ದೋ ಅಲ್ಲಿ, ಇವ್ರವ್ವನು ಹೋಗಿಲ್ಲ, ಈಕೂ ಹೋಗಿಲ್ಲ, ಯಾರೂ ಹೋಗಾಕ ಮೇಡಿಲ್ಲ ಮಾಸ್ತರ್ ಅಲ್ಲಿ.
ಯಾರು ಹೋಗ್ಯಾರ? ಇಕ್ಕೆ ಹೋದಂಗ ಕಾಣದತ್ತಮ್ಮ. ಹಾ. ಹಾ, ಕೊಡು ಕೊಡ.
ನಿಮ್ಮ ನಿಷ್ಠೆ ಮಲ್ಲಮ್ಮನ ಕಷ್ಟ ದೂರ ಮಾಡಿದವ ಮಲ್ಲಿಕಾರ್ಜುನ ಅದಾನ ಅಲ್ಲಿ.
ಹೌದು.
ಬಾಲಕೃಷ್ಣನ ಆಟ ತಿಳಿದಿಲ್ಲೇನ, ಗೋಪ್ಯಾರೆಲ್ಲ ಮಾಡತ್ತಿದ್ರು ಸ್ನಾನ. ಏ ಕೊಳಲ ಊದಾನ ಶಿರಿ ಗಿಡ ಏರ್ಕೊಂತಾವ ಮುಂದ ಕೆಳರಿವಿದನ.
ಕೊಳಲ ಊದಾನ ಶಿರಿ ಗಿಡ ಏರಿ ಕುಂತಾವ ಮುನ್ನ ಕೆಳರಿ ಇದನ. ಬರೇ ನಮ್ಮ ಕೃಷ್ಣ ಪರಮಾತ್ಮ ಏನ್ ಮಾಡ್ಯಾನ ಮಾಸ್ತರ್?
ಏನ್ ಮಾಡ್ಯಾರಪ್ಪ?
ಮತ್ತ ದೂರ ಕೂತ ನಾವೇನಿಕ್ ಸನ್ಯಾದಾಗ ಸುದಿಕ್ ಹೋಗಿಲ್ಲ ಇವ್ರು ಗೋಪಿಕಾ ಸ್ತ್ರೀಯರ ಸನ್ಯಾದಾಗ ಸುದಿಕ್
ಹಾ, ಕೋಡ್ ಕೊಡಂದ್ರೆ ಏನು ಕೊಡ್ತಾನ ತಾಳೀಕಿ?
ಏನು ಕೊಡ್ತಾನೆ ಏನು ಮಾಡ್ತಾನೆ ನಿಮ್ಮ ಪರಮಾತ್ಮ ಕೃಷ್ಣ ಪರಮಾತ್ಮ ಅಂತ ಕೇಳ್ತಾಳು.
ಹೌದು.
ಬರೇ ಎಲ್ಲೋ ದೂರ ಕೂತ ಬರೇ ಕೊಳಲು ಊದ್ಯಾ ನಾವು.
ಹೌದು.
ಕೊಳಲು ಹಟ್ಟ ಊದ್ಯಾವ ಕರೆ ಇವ್ರು ಶೀರಿ ಹೋಗಿ ಎಲ್ಲಿ ಕೂತಾವ ಗೊತ್ತೈತೇನೋ? ಗೋಪಿಕಾ ಸ್ತ್ರೀಯರು ಹೋಗಿ ಇವ್ರು ಶೀರಿ ಎಲ್ಲ ಹೋಗಿ ಬರೇ ಕೊಳಲು ನಾದಕ್ಕಾಗಿ ಗಿಡದಾಗ ಹೋಗಿ ಕೂತಾವು.
ಗಿಡದಾಗ ಹೌದು.
ಅವಾಗ ನಿಮ್ಮ ಅವ್ವನ ಕರಿಬೇಕಾಗಿತ್ತಲ್ಲ, ನೀ ಶಾನೆ ಇದ್ದು ದೊಡ್ಡ ಕಿದ್ದಿ.
ಹೌದ.
ಅವ್ರ ಅವ್ವನ ಕರೆದಿಲ್ಲ ಮಾಸ್ತರ್ ಅಲ್ಲಿ.
ಹಾ.
ಮತ್ತ ನಮ್ಮ ಅಪ್ಪನ ಬೇಕು ಇವ್ರಿಗೆ ಬಿಡಬೇಕಾದ್ರ ಸೀರೆ.
ಹೆಂಗಪ್ಪ?
ಸಲಿವ್ಯಾಳಂತಿ ಶಂದು ಬಲ್ಲಾಳನ ನಾಗ್ಯಾರೋದ ಸೀರೆ ಕೊಡಬಾರ್ದೇನ? ಮೂರು ಬಿಟ್ಕೊಂಡ ಇವರು ನೀರಾಗ ಕುಂತಾರ ಕಾಯವ ಭಗವಾನ. ಮೂರು ಬಿಟ್ಕೊಂಡ ಇವರು ನೀರಾಗ ಕುಂತಾರ ಕಾಯವ ಭಗವಾನ.
ಏ ತಮ್ಮ, ನೀನು ಬೆರಕಿಲ್ಲ
ಯಾಕಂದ್ರ ಮೂರು ಒಂದು ಪಟ್ನ ನೀವು ಎಲ್ಲಾರ ಸಬದವ್ರ ತಪ್ಪು ತಿಳಿದ್ರಿ. ಮತ್
ಹಂಗಪ್ಪ? ಏನೇನು ಬಿಟ್ಟಾಳ?
ಈ ಹೆಣ್ಮಗಳು ಮೂರು ಏನು ಬಿಟ್ಟು ನಿಂತಾಳ ಮಾಸ್ತರ?
ಏನು ಬಿಟ್ಟಾಳ?
ಮಾನ ಮರ್ಯಾದಿ ನಾಚಿಕೆ ಅಬ್ರು.
ಹೌದು.
ಏನೇನು ಬಿಟ್ಟಾಳು?
ಮೂರು ಬಿಟ್ಕೊಂಡ್ ಕೂತಾಳ.
ಮಾನ ಮರ್ಯಾದಿ ನಾಚಿಕೆ ಅಬ್ರು ಮೂರು ಬಿಟ್ಟಾಳು.
ಹಾ.
ಮೂರು ಬಿಟ್ಟು ಏನು ಮಾಡ್ತಾಳಂದ್ರ ಮೂರು ಬಿಟ್ಕೊಂಡ ಇವರು ನೀರಾಗ ಕುಂತಾರ ಕಾಯಾವ ಭಗವಾನ ಅಂತ ಹೇಳ್ತಾ.
ಏನ್ ಮಾಡ್ತಾಳ ತಮ್ಮ? ಹೌದು.
ನಮ್ಮ ಕವಿ ಹೇಳ್ತಾನ, ಮತ್ ಇವ್ರವ ಬೇರೆ ಬೇರೆ ಹೇಳ್ತಾಳ ಮಾಸ್ತರ್.
ಇಕ್ಕಿದ್ ಬ್ಯಾರೆ ಐತಿ.
ಎಲ್ಲ ನಮ್ಮವ್ವ ಕೊಟ್ಟಾಳ ಅಂತ ಹೇಳ್ತಾಳ. ನಿಮ್ಮವ್ವ ಏನು ಕೊಟ್ಟಾಳು?
ಹಾ.
ಏನೂ ಕೊಡಾಕ ಆಕಿಗೆ ಬರಂಗಿಲ್ಲ.
ಹೌದ.
ನಮ್ಮ ಅಪ್ಪ ಬೇಕಾರ ಕೊಟ್ಟ ನೋಡಿ ನಿಮ್ಮವ್ವಾಗ.
ಹೌದು.
ಸಲಿವ್ಯಾಳಂತಿ ಶಂದು ಬಲ್ಲಾಳನ ನಾಗ್ಯಾರೋದ ಶೀರಿ ಕೊಡಬಾರ್ದೇನ? ಮೂರು ಬಿಟ್ಕೊಂಡ ಇವರು ನೀರಾಗ ಕುಂತಾರ ಕಾಯಾವ ಭಗವಾನ. ತೇರ್ಲಾಳ ಕವಿಯ ಕಲ್ಪನ ಕಿರಣ್ ಅಂಗಡಿ ಕೆಮ್ಮ ತಾಗುವುದೇನ?
ತೀರ್ದಾಳ ಕವಿಯ ಕಲ್ಪನಾ ಕಿರಣ್ ಅಂಗಡಿಗೆ ಮಾತಾಗುವುದೇನ? ಮಗ್ಯಾನ ವಾಸ್ತದ ವಜ್ರಾನ ನೋಡಿ ಕೇಳಿ ನಾಗೆ ಹೋಗ್ಯಾಳ ಸುಮನ.
ಕೇಳಿ ನಾಗಿ ಬಸವನಾಗಿನ ಆಗಿ ಹೋಗ್ಯಾಳ ಸೋಮನ. ಜಿಯ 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 ಜಿಯ
ಮಗ್ಯಾನ ವಾಸ್ತದ ವಜ್ರಾನ ನೋಡಿ ಕೇಳಿ ನಾಗೆ ಹೋಗ್ಯಾಳ ಸುಮನ.
ಕೇಳಿ ನಾಗಿ ಹೋಗ್ಯಾಳ ಸೋಮನ. ಜಿಯ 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 ಜಿಯ.
ಎಲ್ಲಿಗೆ ಬಂದೈತಿ ಮಾಸ್ತರ್ ಮಸಬಿನಾಳ ಗಾಡಿ?
ಏನು ಕೇಳ್ತಾಳ ತಮ್ಮ ಮತ್ತ ಹೆಣ್ಮಗಳ?
ಏ ಆಕೆ ಕೇಳೋದು ಒಂದು ಉಳಿಸಿ ಹೋಗಿಲ್ಲ ಮಾಸ್ತರ್, ಎಲ್ಲ ಮುಗಿಸೇ ಹೋಗ್ಯಾಳ.
ಹಾ,
ಏನಂತ ಕೇಳ್ತಾಳ?
ಏನ್ ಕೇಳ್ತಾಳ?
ಯಾಕಂದ್ರ ನಾ ಪ್ರಥಮದಾಗ ಏನಂತ ಹಾಡಿ ಹೋಗಿನಿ ಮಾಸ್ತರ,
ಏನ್ ಹೇಳಿದಪ್ಪ?
ಹತ್ತು ಮಂದಿ ದೈವಕ್ಕೆಲ್ಲ ಕೈ ಮುಗ್ದ ಹೇಳ್ತೀನಿ, ದೈವ ಇದ್ದಲ್ಲಿ ದೇವರಂತೂ ಇದ್ದೇ ಇರ್ತಾನ, ದೇವರಿದ್ದು ಇಲ್ಲದಂಗಾಗಿ ಅವ ಸುಮ್ಮ ಕುಂತಾನ.
ಹಾ ಹಾ,
ಗುರುವ ದೇವರಂತ ನೀ ನಡಿ, ದೇವರಂತೂ ನಿನಗ ಸಿಕ್ಕ ಸಿಗ್ತಾನು ಅಂತ ಹೇಳಿ ಹೋಗಿನ್ಯ.
ಈ ಹೆಣ್ಮಗಳು ಏನಂತಾಳ?
ಏ ಈಕ ಸುದ್ದಿ ಬ್ಯಾರೆ ತಂದಾಳ ಮಾಸ್ತರ್.
ಹಾ,
ಯಾಕಂದ್ರ ನಿಮ್ಮ ಪರಮಾತ್ಮ ಅಂದ್ರೆ ಎಂಥವದಾನ, ಎಲ್ಲಿ ಕಾಣಿಸ್ಯಾನ, ಯಾರಿಗೆ ಉಣಿಸ್ಯಾನ, ಯಾರಿಗೆ ತಿನಿಸ್ಯಾನ.
ಅಂತವದಾನ. ಒಮ್ಮೆ ಕೇಳ್ತಾಳ,
ಒಮ್ಮೆ ಕೇಳ್ತಾಳು ಹಾಡ ಏನಂತ ಹಾಡ್ತಾಳ ಈ ಹೆಣ್ಮಗಳ?
ಮತ್ ಹೊಳ್ಳಿ ಏನಂತಾಳು?
ಏನಂತ ಹೇಳ್ತಾಳ ಮಾಸ್ತರ್?
ಮನೆಯಲ್ಲಿ ದೇವರಿದ್ದ ಮರೆತು ಮರಿಯುಗ ಬಿದ್ದ.
ಮನಿಯಲ್ಲಿ ದೇವರಿದ್ದ ಮರತ ಮರಿಯುಗಿ ಬಿದ್ದು ಹೊರಗೆ ಹುಡುಕ್ಯಾಡಿ ಬ್ಯಾಡ್ರಿ, ಪರಮಾತ್ಮ ಸಿಗಂಗಿಲ್ಲ, ದೇವ್ರ ನಾವ ಅಲ್ಲೇ ಅದಾನ ಮನ್ಯಾಗ ಅಂತ ಒಮ್ಮೆ ಹೇಳ್ತಾಳ.
ಹಾ, ಹೌದ
ಯಾಕಂದ್ರ ಮನ್ಯಾಗ ದೇವ್ರದಾನು ಅಂತ ತಾನ ಹೇಳ್ತಾಳೆ, ಒಮ್ಮೆ ದೇವ್ರಿಲ್ಲತ್ತ ತಾನು ಹೇಳ್ತಾಳೆ.
ಹೌದ,
ಯಾಕ ಹುಚ್ಚ ಹತ್ತೈತೇನ
ಹುಚ್ಚ ಇದ್ದಂಗ ಕಾಣ್ತೈತಿ.
ನೋಡ್ಲಾ ತಮ್ಮ ಹೆಂಗ ಕೂತಾಳ, ಕುಬಸ ಮಾಡ್ಕೊಳಕ್ ಕೂತಂಗಾಗೈತಿ.
ಉಬ್ಸ ಮಾಡಿಸ್ಕೊಳಕ ಬಂದಾಳ.
ಪಕ್ಕ ಕುಬಸ ಮಾಡೋನು. ಯಾಕಂದ್ರ ನೋಡು, ಏ ಕುಬಸ ಅಂದ್ಬಿಟ್ಟು ನೀವು ಎಲ್ಲಾರು ದೊಡ್ಡಕ್ಕಾಗಿ ಮತ್ತ ಕುಬಸ ಮಾಡ್ಬೇಕಾದ್ರು ಮತ್ತೆ ಕಣದ ಲಕ್ಷ್ಮಣ ಬೇಕ ಮಗಲಾಗ.
ಹಾ ಹಾ, ಮಗಲಾಗ ಬೇಕಲ್ಲ.
ನಾಯಿ ಇದ್ದೆ ಅಂದ್ರೆ ಏನಾಕೈತಿ?
ಏನಾಕೈತಮ್ಮ?
ಮಗಲಾಗಿ ಕಣದ ಲಕ್ಷ್ಮಣ ಇದ್ದಂದ್ರ ನಿನಗ ಕುಬಸ ಮಾಡಾಕ ಬರ್ತೈತಿ.
ಹೌದ,
ಜೇರ್ ಕಡತ ನಾ ಎಲ್ಲಾರ ಇರ್ಲಿಕ್ಕಂದ್ರ ಎಲ್ಲಾರ ಕುಬಸ ಆಕೈತೆ ನೀಕಿಗೆ?
ಆಗುದಿಲ್ಲ.
ಕುಬಸ ಆಗಂಗಿಲ್ಲ, ಏನೂ ಆಗಂಗಿಲ್ಲ.
ಹೌದ
ಈಕಿಗೆ ಒಂದು ಮಾನ ಮರ್ಯಾದೆ ಏನೇನೋ ಬರಂಗಿಲ್ಲ, ನಾ ಎಲ್ಲಾರ ಜೇರ್ ಕಡತ ಇರ್ಲಿಕ್ಕ.
ಹೌದ,
ಈಕೆ ಹೇಳ್ತಾಳೆ ಏನಂತ?
ಏನ್ ಹೇಳ್ತಾಳ?
ಪ್ರಥಮದಾಗ ನಾ ಏನೇ ಹೇಳಿ ಹೋಗಿನಿ ಮಾಸ್ತರ, ಯಾಕಂದ್ರ ನಮ್ಮ ಪರಮಾತ್ಮನ ಅನ್ನ ಹಾಕ್ಯಾನು, ನಿಮ್ಮವ್ವ ಯಾರು ಹಾಕಿಲ್ಲ ಅಂತ ಹೇಳಿ ಹೋಗಿನ್ಯ.
ಏನ್ ಹೇಳ್ತಮ್ಮ? ಹೌದು.
ಯಾಕಂದ್ರ ಇರ್ವಿ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗೆಲ್ಲ ಅನ್ನ ಹಾಕಬೇಕಾದ್ರ ನಮ್ಮ ಪರಮಾತ್ಮ ಹಾಕ್ಯಾನು, ನಿಮ್ಮವ್ವ ಅಲ್ಲಿ ಹಾಕಾಕು ಬಂದಿಲ್ಲ, ನಿಮ್ಮವ್ವಾಗ ಹಾಕಾಕು ನೀಗಿಲ್ಲ ಅಂತ ಹೇಳಿ ಹೋಗಿನ್ಯ.
ಹಾ, ಹೌದು.
ಹೌದಲ್ವ?
ಹಾ,
ಯಾಕಂದ್ರ ನಿಮ್ಮ ಅವ್ವನ ಕಪಾಲ್ಯಾಗ ನಿಮ್ಮ ಅಪ್ಪ ಕಪಾಲಿ ಹಿಡ್ಕೊಂಡು ನಿಲ್ತಾನೋ ಆ ಕಪಾಲಿಯಾಗ ನಮ್ಮ ಅವ್ವ ನೀಡ್ಯಾಳ ಅನ್ನ ತೀಕಿ ಬಂದಾಳ ನೋಡು.
ಹಾ.
ಅವ್ವನ ಮಾರೀಕಿ ಅನ್ನಪೂರ್ಣ ತಗೊಂಡು ಬಂದಾಳು.
ಅನ್ನಪೂರ್ಣನ ತಗೊಂಬಂದಾಳ. ಹಾ.
ಯಾಕಂದ್ರ ನಿಮ್ಮ ಅವ್ವ ನೀಡ್ಬೇಕಾದ್ರ ಮೊದಲ ನಿನಗ ಅನ್ನ ಹಾಕಿದವ ನನ್ನ ಪರಮಾತ್ಮ ಅದಾನ, ಅದನ್ನ ನೀ ತಿಳ್ಕೊ.
ಹೌದು. ಹೌದು.
ಯಾಕಂದ್ರ ಇರ್ವಿ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗೆಲ್ಲ ಅನ್ನ ಹಾಕ್ಯಾನ ನಾವು.
ಹೌದು.
ಮತ್ ಈಕೆ ಎಲ್ಲಾರ ಹಾಕ್ಯಾಳನ ಮಾಸ್ತರ್?
ಇಲ್ಲ.
ಈಕಿಗೆ ಹಾಕಾಕು ಬರಂಗಿಲ್ಲ, ಈಕಿಗೆ ಅದು ನೀಗಂಗೂ ಇಲ್ಲ.
ಹಾ.
ಮತ್ತೀಕಿ ನಮ್ಮ ಅವ್ವನ ಹೆಚ್ಚತ್ ಹೇಳಕ್ಕೆ ಮಾತು.
ಹೌದು.
ಹೌದಲ್ಲ?
ಹಾ.
ಯಾಕಂದ್ರ ಇನ್ನೊಂದು ಮಾತು ಏನಂತ ಕೇಳ್ತಾಳು, ಯಾಕಂದ್ರ ನಮ್ಮ ಬಾಗನ ಕಾಕ ಅಂದ್ರ ನೋಡು ಜೈಬೀರಿ ಹೊಡೆದಂತ ಮ್ಯಾಳ ಐತ ಅದು.
ಹೌದು.
ಕ್ಯಾಡಿಗೆ ಊರು ಅಂದ್ರ ಏನಂತ ತಿಳಿದಾಳೆ ಅಂಬಲ್ ಈಕಿ ಮಾಸ್ತರ್.
ಯಾಂಬಾಲ.
ಹೌದಲ್ಲ?
ಹಾ.
ಯಾಕಂದ್ರ ನೋಡು ಅಪ್ಪನ ಜಾತ್ರೆಗೆ ಬಂದದಿ, ಅಪ್ಪನ ಜಾತ್ರೆಗೆ ಬಂದದಿ ಕ್ಯಾಡಿಗೆ ಬಾಗನ ಕಾಕ ಅಂದ್ರ ಅವೇನ ಅಷ್ಟೇನ
ಹೌದು. ಹಗರ ತಿಳಾಳಿಗೆ ಹೆಣ್ಮಗಳ.
ಹಗುರತ್ತ ತಿಳಿದಾಳ ಈಕ. ಯಾಕಂದ್ರ ನೋಡು ಅವ ಜೈಬೀರಿ ಹೊಡೆದು ಹೋಗ್ಯಾನ ಜಗದಾಗ.
ಹೌದು.
ಜೈಬೀರಿ ಹೊಡೆದಾನು ಈಗ ಸದ್ದ ಕ್ಯಾಡಿಗೆ ಹೆಸರು ತಂದ ನಾವು.
ಹೌದು.
ಹೌದಲ್ಲೋ?
ಹಾ.
ಯಾಕಂದ್ರ ಅಂತ ಊರಿಗೆ ಬಂದ್ ಈಕೇನು ಮಾಡಾಕತ್ತಾಳು?
ಏನ್ ಮಾಡತ್ತಮ್ಮ?
ಅವ್ವನ ಅವ್ವನ ಬೆಳಸಲಾಕ ಬಂದಾಳ ಈಕಿ ಮಶೀಬನಾಳದಕಿ.
ಹೌದ.
ಆದ್ರ ಜಾತ್ರೆ ಯಾರ್ದು ನಡ್ದೈತಿ ಗೊತ್ತೈತಿಲ್ಲೋ ಈಕಿಗೆ?
ಗೊತ್ತಿಲ್ಲ.
ದಯಾನಂದ ಗುರುಗಳದ ನಡ್ದೈತಿ ಜಾತ್ರೆ.
ಹಾ.
ಅಪ್ಪನ ಜಾತ್ರೆಗೆ ಬಂದ ಅವ್ವ ಆತ ನೋಡ್ದಾಳ ಈಕಿ ಅಂದ್ರೆ ಮುಕ್ತಿ ಸಿಗ್ತೈತಿ ಈಕಿಗೆ.
ಇಲ್ಲ.
ಇವತ್ತು ಜೇರ ಕಡತ ಅಪ್ಪ ಅಂದಂದ್ರ ನಿನಗ ಮುಕ್ತಿ ಸಿಗ್ತೈತಿ ಕರೆ.
ಹಾ.
ನೀ ಎಲ್ಲಾರ ಲಾಗತಪ್ಪ ಅವ್ವ ಅಂದಂದ್ರ ನಿನಗ ರೊಕ್ಕ ಕುಸುದಿ ಕೊಡು ಕೂಡಂಗಿಲ್ಲ ಮಾತು ನಾ ಎಲ್ಲಾರ ತಿಳಿದೀನಿ.
ಹಾ.
ಅಪ್ಪನ ಜಾತ್ರೆಗೆ ಬಂದದಿ, ಅಪ್ಪನ ಸೇವಾ ಮಾಡಾಕ ಬಂದದಿ.
ಹೌದು.
ಅಪ್ಪ ಆತ ನಡೆದಂದ್ರ ನಿನಗೆಲ್ಲ ನಡಿತೈತಿ, ಅವ್ವ ಆತ ನಡೆದಂದ್ರ ಒಟ್ಟ ನಡಿಯಂಗಿಲ್ಲ ನಿನಗ.
ಹೌದ.
ಮತ್ತೆ ಇದೊಂದು ಹೇಳಬೇಕಾಗೈತಿ.
ಹೆಣ್ಣಿನಿಂದ ಎಲ್ಲ ಹುಟ್ಟೈತೆ ಅಂತ ಹೇಳ್ತಾಳ ತಮ್ಮ.
ಹ್ಞೂ ಎಲ್ಲಾ ಹುಟ್ಟೈತಿ ಅಂತ ಹೇಳ್ತಾಳು.
ಕಲ್ಲು ಮಣ್ಣು ಜಗ.
ಕಲ್ಲು ಮಣ್ಣು ಜಗ ಎಲ್ಲ ಹುಟ್ಟೈತ. ಮತ್ತೆ ಏನಂತ ಕೇಳ್ತಾಳು?
ಏನ್ ಕೇಳ್ತಾವು?
ನಿಮ್ಮ ಬ್ರಹ್ಮ ಕಪಾಲ್ಯಾಗ ನಾ ಅನ್ನ ನೀಡೇನಿ.
ಹಾ.
ಹೌದಲ್ಲೋ?
ಹೌದ.
ಬ್ರಹ್ಮ ಕಪಾಲ್ಯಾಗ ನಾ ಅನ್ನ ನೀಡೇನಿ.
ಹಾ.
ಮತ್ತ ನಿಮ್ಮ ಪಂಚ ಪರ ಬ್ರಹ್ಮಗ ಐದು ಮುಖ ಇದ್ದು ಮೊದಲ.
ಹೌದು.
ಒಂದು ಮುಖ ಹೋಗಬೇಕಾದ್ರ ಅದು ಏನ ಕಾರಣ ಹೋಗೈತಿ ಅಂತ ಕೇಳ್ತಾ.
ಹೌದಾ?
ಹೌದಲ್ಲೋ?
ಹಾ.
ಯಾಕಂದ್ರ ಪ್ರಶ್ನೆ ಇಟ್ಟಾಳ ಅಂದ ಬಳಕ ಏನು ಹೇಳ್ಬೇಕಾಗೈತಿ ಮಾಸ್ತರ?
ಏನ್ ಹೇಳ್ಬೇಕಪ್ಪ?
ನಮ್ಮ ಪಂಚಮುಖದ ಬ್ರಹ್ಮ ಇದ್ದ ಪ್ರಥಮದಾಗ ಪಂಚಮುಖದ ಬ್ರಹ್ಮಗ ಚತುರ್ಮುಖ ಬ್ರಹ್ಮ ಆಗಬೇಕಾದ್ರೆ ಏನ ಕಾರಣ ಆಗ್ಯಾನು ಅಂತ ಕೇಳಿ ಹೋಗ್ಯಾವ.
ಹೌದು. ಹೌದು.
ಏ ಇಂಥವು ನೀ ಎಷ್ಟು ಕೇಳ್ತಿ ಕೇಳಿ ಹೇಳಾಕ ಬರ್ತೈತಿ ಅದನ್ನ.
ಹೌದು.
ಮತ್ ನೀ ಎಲ್ಲಾರ ಅವ್ವಾಕ ಸುವ್ವಾಕ ಭಾರತಿ ಗಮ ಗಮ ನಾರತಿ ಅಂದ್ರ ಏ ಅದನ್ನ ಎಲ್ಲಾರ ಮುಂದೆ ಹಚ್ಚಕರೆ, ಈ ಕನ್ನಡ ಲಕ್ಷ್ಮಣ ಮುಂದೆ ಹಚ್ಚಬೇಡ ಅದನ್ನ ದಗದ.
ನಡೆಯಂಗಿಲ್ಲ. ಹೌದು. ಏನಾಗೈತಮ್ಮ ಅದು?
ಏನಂತ ಹೇಳ್ತಾಳಂದ್ರ ಮಶೀಬ್ನಾಳ ಮರಿ ಅತ್ತಿದ.
ಹೌದು.
ಯಾವ್ದ ಇದು ನೋಡಿ ಇಲ್ಲಿ ಕೂತೈತಿ ಇದು ಮಶೀಬ್ನಾಳ ಮರಿ ಅತ್ತ.
ಇದು. ಹಾ.
ಮರಿ ಅಂತ ಹೇಳ್ತಿ ಅಂದ ಬಳಕ ನಿನಗೊಂದು ಮಾತು ಹೇಳ್ತಾನ ಮಸಬಿನಾಳ ವಿದ್ಯಾ.
ಎಂತ ಮರಿ?
ಯಾಕಂದ್ರ ಮಸಬಿನಾಳ ಮರಿ ಅಂತ ನೀ ಹೇಳ್ತಿ, ಆ ಮರಿ ತಂದು ಈ ಕಣದಾಳ ಹುಲಿ ಮುಂದೆ ನಿಲ್ಲಿಸ್ರ ಮರಿ ತಿಂದಲ್ಲ ಹಂಗ ಬಿಡ್ತೈತೆನ ಅದು ಮರಿ.
ಹೌದ. ಬಿಡಂಗಿಲ್ಲ,
ಹುಲಿ ಏನ್ ಮಾಡ್ತೈತಿ ಮಾಸ್ತರ್?
ಮುರುತೈತಿ.
ಇದು ಎಲ್ಲಾರ ಮರಿ ಮುಂದೆ ಬತ್ತಂದ್ರ ಮುರಿದು ತಿಂದು ಬಿಡ್ತೈತಿ ಅದು. ಹುಲಿ ಅಂದ್ರ ಬಾಳ ಕೆಟ್ಟ ಐತಿ ಅದು ಕಣದಾಳ ಹುಲಿ.
ಹೌದು.
ಈ ಮರಿ ತಂದಾಳ ಮಾಸ್ತರ್.
ಹಾ.
ಯಾಕಂದ್ರ ಮರಿ ಒಳಗ ಬಾಳ ಮರಿ ಪರಕ್ ಅದಾವ್.
ಯಾ ಮರಿ?
ಮರಿ ಅಂದ್ರ ಯಾವ ಮರಿ ಅಂತ ತಿಳಿದಾಳೆ ಯಾಂಬಾಲಿಕ್ ಮಾಸ್ತರ್?
ಬೆಕ್ಕಿನ ಮರಿನೂ ಅದಾವ.
ಬೆಕ್ಕಿನ ಮರಿನೂ ಅದಾವು, ಕೋಳಿ ಮರಿನೂ ಅದಾವು, ಆಡ ಮರಿನೂ ಅದಾವು.
ಹಾ.
ಮತ್ತ ಏನ್ ಹೇಳ್ತಾಳು?
ಏನ್ ಹೇಳ್ತಾಳ?
ಬ್ಯಾರೆ ಬ್ಯಾರೆ ಮರಿ ಒಳಗ ಬ್ಯಾರೆ ಬ್ಯಾರೆ ಪರಕ್ ಅದಾವು.
ಹಾ.
ಇನ್ನೇಮಿಗೆ ಬಂದು ಹೇಳಿ ನೀ ಯಾವ ಮರಿ ಇದಿ?
ಹೌದು.
ಮಸಬಿನಾಳ ವಿದ್ಯೆ ಹೇಳ್ಯಾಳ, ಕೇಳಿರಲ್ಲ ನೀವು ಎಲ್ಲಾರು.
ಹೌದ.
ಯಾಕಂದ್ರ ಇದ ಮಸಬಿನಾಳ ಮರಿ ಅಂತ ಹೇಳಿ ಹೋಗ್ಯಾಳು.
ಹಾ.
ಮರಿ ಒಳಗ ಮರಿ ಪರಕ್ ಅದಾವು, ನೀ ಯಾವ ಮರಿ ಅಂದದಿ?
ಯಾ ಮರಿ ಅದು?
ಏನು ಕೋಳಿ ಮರಿ ಇದೆಯೋ, ಏನ ಆಡ ಮರಿ ಇದೆಯೋ, ಮತ್ತ ಬ್ಯಾರೆ ಬೇರೆ ಮರಿನೂ ಅದಾವ ಮಾಸ್ತರ್.
ಹಾ. ಹಾ. ಹಾ.
ಏನ್ ಆ ಮರಿ ಇದೆಯೋ ನೋಡೋಣ. ಯಾಕಂದ್ರ ಮರಿ ತಂದು ಈ ಕಣದಾಳ ಹುಲಿ ಮುಂದೆ ನಿಲ್ಲಿಸ್ರ ಇದು ಬಿಡು ಹುಲಿ ಅಲ್ಲ, ಮತ್ತ ನಿನ್ನ ಮುರಿದು ತಿಂದ ಹೊಕ್ಕ ನೀವು ಒತ್ತ ಚಂಜಿ ಒಳಗ.
ಹಾ. ಹೌದ.
ಯಾಕಂದ್ರ ನನಗೊಂದು ಮಾತು ಹೇಳ್ತಾಳ, ಸಬದವ್ರಿಗೆಲ್ಲ ಒಂದು ಮಾತು ಹೇಳ್ತಾಳು.
ಬಂದ್ರ ಬ್ರಹ್ಮದೇವ ಸ ಅಂದ್ರ ಸದಾಶಿವ ಅಂತ ಹೇಳಿದ್ದ.
ಏ ನೀವು ಎಲ್ಲಾರು ಗಪ್ ಕುಂಡದ ಆಟ ಮಾಡ್ರಿ, ನೀವು ಗಪ್ ಕುಂಡದ ಆಟ ಮಾಡ್ರಿ.
ಹಾ.
ಕಣದಾಳ ಲಕ್ಷ್ಮಣ್ಣ ಏನ್ ಮಾಡ್ತಾಳತ್ತ?
ಹಾ. ಮೇಟಿಗೆ ಹಚ್ತಾಳ ತಮ್ಮ.
ಹ್ಞೂ ಮೆಟ್ಟಿಗೆ ಹಚ್ತಾಳತ್ತ. ಈಕಿಗೆ ಯಾರು ಹಚ್ಚಾರ ಮೆಟ್ಟಿಗೆ?
ಯಾರು ಹೆಚ್ಚಾರ?
ಈಕೆ ತವ್ರ ಮನ್ಯಾಗ ಇದ್ದಾಗ ನೀ ಮೆಟ್ಟಿಗೆ ಹಚ್ಚಾಳನ?
ಇಲ್ಲ.
ಈಕಿನ ನೋಡ ಅವ್ರ ಮನೆಗೆ ಹೋಗಿ ಆಕಿನ ಮದುವೆ ಮಾಡ್ಕೊಂಡ್ ನನ್ನ ಮನೆಗೆ ತಂದ ನೋಡ, ನಾ ಏನು ದಗದ ಮಾಡಿಸ್ಬೇಕು ನೋಡ ಅದನ್ನ ಎಲ್ಲ ಮಾಡಿಸಿನಿ ಈಕಿಗೆ.
ಹಾ. ಹೌದು. ಹೌದ.
ನನಗೆ ಏನೇನು ಬೇಕು ನೋಡ ಅಂತ ದಗದ ಎಲ್ಲ ಮಾಡಿಸ್ಕೊಂಡು ಈಕಿನ ಮೆಟ್ಟಿಗೆ ಹೆಚ್ಚಿದವ ನಾ ಅದನಿ.
ಹೌದು.
ಮತ್ ಈಕೆ ಬಂದಾಳ ನನ್ನ ಮೆಟ್ಟಿಗೆ ಹಚ್ತಾಳ.
ಏನ್ ಮೇಟಿಗೆ ಹಚ್ತಾಳ ಈಕಿ?
ಏನ್ ಈಕೇನು ಮೆಟ್ಟಿಗೆ ಹಚ್ತಾಳ ತಮ್ಮ? ಈಕೆ ಊರಾಗ ಬಿಟ್ರೆ ಬ್ಯಾರೆ ದಗದ ಮಾಡ್ತಾಳು, ಮೆಟ್ಟಿಗೆ ಹಚ್ಚೋದಾಗದ ಈಕಿಗೆ ಬರಂಗಿಲ್ಲ.
ಹಾ. ಹೌದು.
ಈಕಿನ ಮೆಟ್ಟಿಗೆ ಹಚ್ಚವ ನಾ ಅದನ್, ಈಕಿ ಬಿಟ್ಟಾಳ ಮಾಸ್ತರ್ ನನ್ನ ಮೆಟ್ಟಿಗೆ ಹಚ್ತಾಳ.
ಹಾ.
ಹಂಗೇನಾಗಂಗಿಲ್ಲ ನೋಡು, ಮಾತಿನಾಗ ಹೇಳ್ತೇವೆ ಅಂದ ಬಳಕ ನಿಮ್ಮವ್ರನ್ನ ಯಾರ್ಯಾರಿಗೆ ಮೆಟ್ಟಿಗೆ ಹಚ್ಚಿನಿ ಅದನ್ನ ಹೇಳ್ತಾನೆ ಕೇಳು ನಿನಗ.
ಹೌದು. ಹಾ.
ಬರೇ ನೀ ಲೌಕಿಕದಾಗ ನೀ ಯಾವಾರ ಮಾತಾಡ್ತಿ ಮೆಟ್ಟಿಗೆ ಹಚ್ತಾನ ಅಂತೇಳಿ.
ಹೌದು.
ಯಾಕಂದ್ರ ನೋಡು, ನಿಮ್ಮ ಹಿಲ ಕಲ್ಲಾಗಿ ಬಿದ್ದಳು,
ಕಲ್ಲಾಗಿ ಬಿದ್ದಾಗ ಏನ್ ಮಾಡ್ಯಾರ?
ಕಲ್ಲಾಗಿ ಬಿದ್ದಳು. ಈಕಿನ ಇವ್ರ ಅವ್ವಗಳು ಯಾರ ಬಂದ ಮೆಟ್ಟಿಗೆ ಹೆಚ್ಚಾರನ?
ಇಲ್ಲ.
ಎಲ್ಲಾರು ನೋಡ್ಯಾರ ನೀವು. ನೀವು ಇವ್ರ ಅವ್ವಗಳು ಬಂದ ಮೆಟ್ಟಿಗೆ ಹಚ್ಚಬೇಕಾಗಿತ್ತಲ್ಲ.
ಏನ್ ಮಾಡ್ಯಾರು?
ಯಾಕ ಇವ್ರ ಅವ್ವಗಳು ಹೆಚ್ಚಿನವ್ರು ಇದ್ರು, ದೊಡ್ಡವ್ರು ಇದ್ರ ಇವ್ರ ಅಹಿಲಾನ ಮೆಟ್ಟಿಗೆ ಹಚ್ಚಬೇಕಾದ್ರೆ ಇವ್ರವ್ವ ಹೋಗಿ ಮೆಟ್ಟಿಗೆ ಹೆಚ್ಚಿಲ್ಲ ಅಲ್ಲಿ.
ಹಾ. ಇಲ್ಲ.
ಇವ್ರವ್ವ ಕಲ್ಲಾಗಿ ಪಾತಾಳದಾಗ ಬಿದ್ದಾಗ ನಮ್ಮ ರಾಮದೇವರ ಪಾದ ಹತ್ತಿ ಯಾವಾಗ ಈಕಿ ನೆತ್ತಿ ಮ್ಯಾಲ, ಇವ್ರ ಅಹಿಲಾನ ನೆತ್ತಿ ಮ್ಯಾಲ ಯಾವಾಗ ನಮ್ಮ ರಾಮದೇವರು
ಏನ್ ಮಾಡ್ರು? ಹಾ. ಕಾಲಿಟ್ಟ
ಪಾದ ಇಟ್ಟಲ ಮಾಸ್ತರ್.
ಅವಾಗ
ಅವಾಗ ಈಕ ಏನ್ ಮಾಡ್ಯಾಳ ಗೊತ್ತೈತಿಲ್ಲ? ಇಲ್ಲ, ಕಲ್ಲಾಗಿ ಬಿದ್ದಾಕಿ ಉದಿಯಾಗಿದ್ದಾಳ.
ಏನ್ ಮಾಡ್ಯಾಳ?
ಅವಾಗ ಜಾಡಸ್ಕೊಂಡ್ ಅನಕೋತನ ಎದ್ದಾಗಿ ಇಟ್ಟಿಲ್ಲ.
ಹಾ
ಈಗ ನಿಮ್ಮ ಐಲಾನ ಕಲ್ಲಾಗಿ ಬಿದ್ದಾಳ, ಎಕ್ಕಿನ ಎಬ್ಸಬೇಕಾದ್ರ ಆಕಿನ ಮೆಟ್ಟಿಗೆ ಹಚ್ಚಿದವು ನಾ ಅದಾನಿ.
ಹೌದು. ಹೌದು.
ಇವ್ರ ಐಲಾನ ಮೆಟ್ಟಿಗೂ ನಾ ಹಚ್ಚೇನಿ.
ಹೌದಾ?
ಮತ್ ಇದು ಅಲ್ಲ ಏನ್ ಮಾಡ್ಯಾಳ ಇವ್ರು ರೇಣುಕಾ ಎಲ್ಲಮ್ಮನ ಏನ್ ಮಾಡ್ಯಾನಂದ್ರ ಜಮದಗ್ನಿ ಕಡಿ ಅಂದ ಪಿಟ್ನ ಪರಶುರಾಮ ಇವ್ರು ಎಲ್ಲಮ್ಮನ ಚಂಡ ಹೊಡೆದಾನು.
ಏನ್ ಮಾಡ್ಯಾಳು? ಹೌದು.
ಅವಾಗ ಪರಶುರಾಮ ಈಕಿನ ಮಾತು ಹೊಳಿಬೇಡಿ ಈಕಿನ ಎಲ್ಲಮ್ಮನ ಮೆಟ್ಟಿಗೆ ಹೆಚ್ಚಾನ ಹೆಚ್ಚಾನ್ಲೋ ಮಾಸ್ತರ್.
ಹೌದು. ಬೇಟಿಗೆ ಹೆಚ್ಚಾನ.
ಬಾಳ ಮಂದಿ ನಿಮ್ಮವ್ರನ್ನ ಮೆಟ್ಟಿಗೆ ಹೆಚ್ಚಿದವ್ರು ಬಾಳ ಮಂದಿ ಅದಾರ ನಮ್ಮವ್ರ.
ಪರಶುರಾಮ್ ಬೇಡಿದಾಗ ಅಲ್ಲಮ್ಮ.
ಪರಶುರಾಮ ಬೇಡಿದಾಗ ಎಲ್ಲಮ್ಮ ಆಗ್ಯಾಳು, ಆಕಿನಾದ್ರೂ ಮೆಟ್ಟಿಗೆ ಹಚ್ಚೇನಿ.
ಹೌದು.
ಇನ್ನು ಹೊತ್ತು ಮುಣುಗುದ್ರೊಳಗ ನೋಡು ನಿನ್ನಾದ್ರೂ ಮೆಟ್ಟಿಗೆ ಹೆಚ್ಚಿ ಹೋಕ್ಕನ ಮಸಬಿನಾಳ ವಿದ್ಯಾ.
ಬೇಟಿಗೆ ಹಚ್ಚುದಾಯ್ಕಿನ.
ಇದನ್ನ ಬರ್ಕೋ, ಪದರಾಗ ಬರ್ಕೋ, ಎಲ್ಲಿ ಬರ್ಕೋತಿ ಬರ್ಕೋ.
ಹಾ
ಯಾಕಂದ್ರ ಒಂದು ಮಾತು ಕೇಳ್ತಾಳ, ಪಂಚ ಪಂಚಮುಖದ ಬ್ರಹ್ಮ ಆಗಬೇಕಾದ್ರ ಐದು ಮುಖದ ಬ್ರಹ್ಮ ಇದ್ದ ಈಗ ನಾಲ್ಕು ತಲೆ ಬ್ರಹ್ಮ ಆಗಬೇಕಾದ್ರ ಒಂದು ತಲೆ ಎಲ್ಲಿ ಹೋಗೈತಿ ಅಂತ ಕೇಳ್ಯಾಳ.
ಏನಾಗೈತಿ? ಹೌದು.
ಹೌದಲ್ಲೋ?
ಹಾ
ಯಾಕಂದ್ರೆ ಒಂದು ತಲೆ ಏನಾಗೈತೆ ಅಂದ ಬಳಕ ಕೇಳ್ತಾಳ ಅಂದ ಬಳಕ ಮಾಸ್ತರ, ಈಗ ಪಂಚಮುಖದ ಪರಮಾತ್ಮ ತಳಿ ಲೇಖಿ ಐತಿ ಮಾಸ್ತರ್.
ಏನಾಗೈತಮ್ಮ? ಹೌದು.
ಹೌದಲ್ಲೋ?
ಹಾ
ಪಂಚಮುಖದ ಪರಮಾತ್ಮ ಇದ್ದ ಅವಾಗ ಬ್ರಹ್ಮದೇವ್ರಿಗೆ ಏನ್ ಅಹಂಕಾರ ಬತ್ತು?
ಹಾ ಏನು ಬತ್ತು?
ಯಾಕಂದ್ರೆ ಈ ಸೃಷ್ಟಿ ಆಳವ ನಾ ಅದನಿ, ನಾನ ಹೆಚ್ಚು ಮಾಡ್ಕೋಬೇಕು, ನನಗ ನಾಲ್ಕ ತಲಿ ಅದಾವು, ಇನ್ನೊಂದು ತಲೆನ ಹೆಚ್ಚು ಮಾಡ್ಕೋಬೇಕಂತ ತಿಳ್ಕೊಂಡ.
ಹಾ ನಾನೇ ಹೆಚ್ಚ. ಏನ್ ಮಾಡಿದು?
ಏನ್ ಮಾಡ್ಕೊಂಡಂದ್ರ ಒಂದು ತಲೆ ಸೃಷ್ಟಿ ಮಾಡ್ಕೊಂಡವ ಯಾರ? ಪಂಚಮುಖದ ಬ್ರಹ್ಮ.
ಹೌದು.
ಏನ್ ಮಾಡ್ಕೊಂಡಂದ್ರ ಮೊದಲು ನಾಲ್ಕ ಮುಖ ಇದ್ದು ಅವಾಗ ಪರಮಾತ್ಮನಕ್ಕಿತ್ರ ಹೆಚ್ಚಾಗಬೇಕಂತ ತಿಳ್ಕೊಂಡ ಅವಾಗೊಂದು ನಾಲ್ಕನೇ ತಲಿ ಐದನೇ ತಲಿ ಬರ್ಸ್ಕೊಂಡವ.
ಹಾ ಹಾ
ಬರ್ಸ್ಕೊಂಡ ಮೇಲೆ ಪರಮಾತ್ಮ ಏನ್ ಮಾಡ್ತಾನೋ, ಪರಮಾತ್ಮನನ್ನು ಮುಂದೆ ನಿಂತು ಬಂದು ಹೇಳ್ತಾ ನೀವು.
ಏನ್ ಮಾಡ್ರು? ಏನಂತ?
ಬ್ರಹ್ಮದೇವರು ಹೇಳ್ತಾನು, ನನಗೂ ಐದು ತಲಿ ಅದಾವ ನೋಡಿ, ನಿನಗೆ ಹೆಚ್ಚದನ್ಯ ಸಲುವಾವದನಿ ಸೃಷ್ಟಿ ಅಲ್ಲ ಅಂತ ಹೇಳ್ತಾನು.
ಹೌದು, ನನಗೈತೆ ಅದಾವು.
ಅವಾಗ ಏನ್ ಮಾಡ್ತಾನೆ ಶಿವ ಪರಮಾತ್ಮ?
ಹಾ
ಶಿವ ಏನ್ ಮಾಡ್ತಾನಂದ್ರ ಸಿಟ್ಟಿಗೆ ಅದು ಇವ್ ನನಗೆ ಯಾವಾಗ ಇವಂಗ ಅಹಂಕಾರ ಬಂದೈತ ಅಂದ ಬಳಕ ಇವನ್ ಹಂಗದ್ ಬಿಡಬಾರ್ದಂತ ತಿಳ್ಕೊಂಡು ಏನ್ ಮಾಡ್ತಾನು, ಇವನ ಹಂಗ ಬಿಡಬಾರ್ದಂತ ತಿಳ್ಕೊಂಡ ಬರೇ ಕಿರು ಬೆಳರದಿಂದ ಉಂಗುರದಿಂದ ಏನ್ ಮಾಡ್ಯಾನು, ಉಂಗುರದಿಂದ ಬ್ರಹ್ಮನ ಶಿರ ಚೀಟ್ ಬಿಟ್ಟಾನ ಮಾಸ್ತರ್.
ಹಾ ಏನ್ ಮಾಡ್ರು? ಹಾ ಹಾ ಹೌದು.
ಉಂಗುರ ಬೆರಳದಿಂದ ಹೆಬ್ಬಳ ಹಿಡದ ಉಂಗುರದಿಂದ ಚೂಟಿ ಬಿಟ್ಟ ಅವ ಬ್ರಹ್ಮನ ತಲಿ.
ಹಾ ಹಾ ಅದೇನಾತ?
ಏನಾಗಿ ಉಳ್ದೈತೆ ಅಂತ ಕೇಳ್ತಾಳ.
ಹೌದು.
ಈಗ ಸದ್ದ ಬ್ರಹ್ಮನ ತಲಿ ಏನಾಗಿ ಉಳ್ದೈತೆ ಅಂದ್ರ ಶಿವನ ಕೈಯಾಗ ಏನ್ ಮಾಡ್ಯಾರು, ಬ್ರಹ್ಮ ಕಪಾಲಿ ಆಗೈತೆ ಅಂತ ಹೇಳಿ ಈಗ ಸದ್ದ ಬ್ರಹ್ಮನ ಕೈಯಾಗ ಬ್ರಹ್ಮ ಕಪಾಲಿಯಾಗಿ ಉಳಿಬೇಕಾಗೈತೆ ಅದ ತಲಿ.
ಬ್ರಹ್ಮ ಕಪಾಲಿ ಆಗೈತಿ. ಹೌದು.
ಯಾಕಂದ್ರ ಮೊದಲು ಪಂಚಮುಖದ ಬ್ರಹ್ಮ ಇದ್ದ, ಅವಾಗ ಏನು ಪರಮಾತ್ಮ ಏನ ಅವನ ಶಿರ ಏನ ಚೀಟಿ ಬಿಟ್ಟಲ್ಲ, ಅವನ ರುಂಡ ಚೀಟಿ ಬಿಟ್ಟಾಗ ಅದ ಬ್ರಹ್ಮ ಕಪಾಲಾಗಿ ಈಗ ಸದ್ದ ಉಳಿಬೇಕಾಗೈತಿ.
ಹಾ ಅವಾಗ ಉಳದತ್ತಿ.
ಉಳದತಿ ಇಟ್ಟ ಮಂತ ಪ್ರಶ್ನೆ ಗೊತ್ತೈತಿ.
ಹಾ
ಈಕಿದ ಏನಾರ ಇದ್ರ ನೋಡೋಣ, ಮತ್ತೆ ಬ್ಯಾರೆ ಇದ್ರ ಹೌದಲ್ವ?
ಹೌದು. ಹಾ
ಮತ್ ಇದು ಅಲ್ಲ ಏನಂತ ಕೇಳ್ತಾಳು, ಯಾಕಂದ್ರ ನೋಡು ಈ ಭೂಮಿ ತಲೆ ಮ್ಯಾಲ ಮಳಿರಾಜ ಗಂಡದಾನು ಅಂತ ಹೇಳಿ ಹೋಗಿನ್ಯ.
ಏನ್ ಕೇಳ್ತಾವಪ್ಪ? ಹೌದು.
ಮಳಿರಾಜ ಅನ್ನುವಂತ ಒಬ್ಬ ಗಂಡದಾನು,
ಹಾ
ಈ ಭೂಮಿಗೆ ಮಳಿರಾಜನ ಗಂಡದಾನು ಅಂತ ಹೇಳಿ ಹೋಗಿನ್ಯ.
ಹೌದು.
ಹೇಳಂತ ಈಕೆ ಮಸಬಿನಾಳ ವಿದ್ಯೆ ಏನ್ ಹೇಳ್ತಾಳು?
ಏನ್ ಹೇಳ್ತಾಳಪ್ಪ?
ಯಾಕಂದ್ರ ನಿನ್ನ ಮಳಿರಾಜ ಗಂಡದಾನ ಅಂದ ಬಳಕ ಅವ ತೆಳಗ ಬಂದ ಗಂಗಾ ಏನ ಕಾರಣ ಕಾನು ಅಂತ ಕೇಳ್ಯಾಳ.
ಹಾ ಹಾ
ಕೇಳ್ಯಾಳು ಮಾಸ್ತರ್.
ಹೌದ.
ಯಾಕಂದ್ರ ಅವ ತೆಳಗ ಬಂದ ಗಂಗಾ ಯಾಕ ಹಾಕಾನು, ಹೆಣ್ ಯಾಕ ಹಾಕಾನು, ಅವ ಕಂದನ ಯಾಕೆ ಹಾಕತಾನು ಅಂತ ಕೇಳ್ತಾಳ.
ಹಾ ಹೌದು.
ಹೌದಲ್ಲೋ?
ಹಾ
ಯಾಕಂದ್ರ ನಮ್ಮ ಪರಮಾತ್ಮ ಮೇಘರಾಜ ಈಗ ಸದ್ದ ಅವೇನ ಕಂದ ಹಾಕಿಲ್ಲ.
ಹೌದ. ಇವ್ರು ತಾರಲ್ಲ ತಮ್ಮ,
ಹಂಗೇನ ಹೇಳ್ತಾರಂದ್ರ ಮಾಸ್ತರ,
ನಮ್ಮ ಊರ್ ಕಡೆ ಹೋತ್ಕೊಳ ಕಂದ ಹಾಕ್ತಾಳ ಅಂಬಲತ್ತಾಳ ಈಕಿ. ಹೋತ್ಕೊಳ ಹಾಕಿಲ್ಲ ತಂಗಿ,
ಹೂತ್ಗಳು ಹಾಕಬೇಕಾದ್ರ ಹೂತ್ಗಳೇನ ಕಂದ ಹಾಕಂಗಿಲ್ಲ,
ಮ್ಯಾಲ ಮ್ಯಾಲ ಏರಿದ್ವು ಅಂದ್ರೆ ನಿನ್ನ ಹಾಡ್ ಹಾಕ್ತತಿ ಕಂದ.
ಆಡ ಮಂತ್ರ ಹಾಕ್ತೈತಿ ನೋಡು ಕಂದ.
ಮ್ಯಾಲ ಮ್ಯಾಲ ಇರಾನ.
ಯಾಕಂದ್ರ ಮತ್ತ ಅದ ಇರುವಂಗ ಆತಂದ್ರ ಇರುದಲ್ಲ ಅದು.
ಹೌದು,
ಮತ್ ಇನ್ನೆತ್ತ ಟೈಮ್ದಾಗ ಇರಾಕೈತಂದ್ರ ಹಂಗ್ಯಾಂಗ ಆಕೈತಿ. ಮತ್ತ ಈ ಕಂದ ಹಾಕಕ್ಕೆಲ್ಲ ಮಶೀಬನಾಳ ಹುಡುಗಿ.
ನಾವು ಕಂದ ಹಾಕವ್ರಲ್ಲ ತಂಗಿ.
ಏ ಕಂದ ಹಾಕವ್ರ ನಾವಲ್ಲ, ಕಂದ ಹಾಕೋ ಚಟ ನಿನಗೈತಿ, ನಾವು ಮಾತ್ರ ಕಂದ ಹಾಕವ್ರಲ್ಲ.
ಹೌದು. ಹಾ
ಯಾಕಂದ್ರ ಈಗ ನಮ್ಮ ಮಳಿರಾಜ ಹೆಣ್ಣು ಯಾಕಾಗ್ಯಾನ ತೆಳಗ ಬಂದ ಅಂತ ಕೇಳ್ತಾಳ.
ಹೌದು.
ಹೌದಲ್ಲೋ?
ಯಾಕಯ್ಯಾನ?
ಯಾಕಂದ್ರ ಭಾರತ ಹುಣ್ಣಿಮೆ ಹಿಂದ ಏಳು ದಿನ ಮುಂದ ಏಳು ದಿನ ಇರ್ತ ಮಳಿ ಆತಂದ್ರ ಏನ್ ಹೇಳ್ತಾರೆ ಹಿರಿಯಾರ?
ಹಾ ಹಾ ಏನ್ ಹೇಳ್ತಾರ ತಮ್ಮ?
ಮಳಿ ಕಂದ ಹಾಕಿತ್ತು ನೋಡು ಅಂತ ಹೇಳ್ತಾರ ಅವ್ರು.
ಹೌದು, ಅಲ್ಲಿ ಏನಾಗೈತಿ?
ಏನಾಗೈತಂದ್ರ ಅಲ್ಲೇನು ಮಳಿ ಏನ ಕಂದ ಹಾಕಿಲ್ಲ, ಅಲ್ಲಿ ನಕ್ಷತ್ರಗಳು ಹೆಣ್ಣಾಗಿರ್ತಾವ,
ನಕ್ಷತ್ರ ಏನಾಗ್ಯಾವ? ಹೌದು.
ನಕ್ಷತ್ರಗಳು ಹೆಣ್ಣಾಗಿರ್ತಾವ, ಅದರ ಸಂಬಂಧ ಮಳಿ ಕಂದ ಹಾಕಿತ್ತ ಹೇಳಿ ಹೇಳ್ಯಾರ ಅಲ್ಲಿ.
ಈಗೇನ್ ತಗೊಂಬಂದಾಳ?
ನಡ್ದಳು ನೋಡು. ಯಾಕಂದ್ರ ತಳ ಬಿಡೋದು ಮೇಳಿಲ್ಲ ಮಾಸ್ತರ್.
ಹೌದು
ಯಾಕಂದ್ರ ನೋಡು, ಕಣದಾದವ್ರು ಬಡ್ತಿಗೆ ಎಷ್ಟೋ ಮಂದಿ ತಳ ಬಿಟ್ಟಾರ, ಈಗೂ ಬಿಟ್ಟು ನಡ್ದಾಳ.
ಹೌದು. ಹಾ ಬರ್ತಾಳೆ, ನಾ ಹೋಗಿಲ್ಲ ಆಕೇನು.
ಹ್ಞೂ ಬರ್ತಾಳ ನೋಡ್ಲ ಮಾಸ್ತರ್ ಹೆಂಗ ನಡ್ದಾಳ. ಯಾಕಂದ್ರ ನೋಡು ಹೆಂಗ ನಡ್ದಾಳ ಗೊತ್ತೈತನ?
ಹಾ ಹೆಂಗಪ್ಪ?
ಉಮಾಶಿರಿ ಉಮಾಶಿರಿ ನಡ್ದಂಗ ಆಗತೈತಿ,
ಉಮಾಶಿರಿ ಹೊಂಟಂಗ ಆಕೈತನ?
ಉಮಾಶ್ರೀ ಹೊಂಟಂಗ ಆಗತೈತಿ. ಈಗೊಂದು ದಗದ ಕಲ್ತಾಳ ಊರಾಗ.
ಹೆಂಗ?
ಯಾಕಂದ್ರ ನೋಡು, ಈಗ ಮದ್ವಿಯಾಗ ಏನ್ ಮಾಡ್ತಾರ ಅಂದ್ರ ನೀಡಾಕೊಂದ, ಮದ್ವ್ಯಾಗ ನೀಡಾಕೊಂದ ಸಂಘ ತಯಾರು ಮಾಡ್ಯಾಳ ಈಕ ಮಸಬಿನಾಳ ವಿದ್ಯಾ.
ಹಾ ನೀಡಾಕ.
ನೀಡಾಕೊಂದ ಸಂಘ ತಯಾರು ಮಾಡ್ಯಾಳು. ಹಾಡಿಕೆ ಇಲ್ಲದಾಗ ಅದ್ರ ಮ್ಯಾನೇಜ್ಮೆಂಟ್ ಮಾಡಕ್ ಹೋಗಾಳ ಈಕೆ ಮದ್ವ್ಯಾಗ.
ಹಾ ಅಡಿಗೆ ಮಾಡಾರ ಮಾಡ್ತಾರ. ಹೌದು.
ಏನ್ ಮಾಡಕ್ ಹೋಗಾಳು?
ಏನ್ ಮಾಡ್ತಾಳ?
ನೀಡವ್ರ ಮೇಲೆ ಹೆಡ್ ಆಗ್ಯಾಳ ಈಕೆ, ಅದ ಕೆಲಸ ಮಾಡ್ತಾಳ ಅಲ್ಲಿ ಊರಾಗಿದ್ದಾಗ.
ಅದಕ್ಕ ಹೊಂಟಾಳ ಕಡಿ.
ಹ್ಞೂ ಹಂಗ ಎದ್ದ ಎದ್ದು ತಿರುಗಾಡೋ ಚಟ ಆಯ್ತು ಇರ್ಲಿ.
ಹಾ
ಯಾಕಂದ್ರ ನಮ್ಮ ಪರಮಾತ್ಮ ಏನ ಕಂದ ಹಾಕಿಲ್ಲ, ಅವೇನ ಹೆಣ್ಣು ಆಗಿಲ್ಲ, ಅಲ್ಲಿ ನಕ್ಷತ್ರಗಳು ಹೆಣ್ಣಾಗ್ಯಾವ, ಅದರ ಸಂಬಂಧ ಕಂದ ಹಾಕ್ಯಾರ ಅಂತ ಹೇಳ್ಯಾಳು.
ಇಲ್ಲ. ಹಾ
ಹಂಗೇನ ಆಗಂಗಿಲ್ಲ ಅಲ್ಲಿ ಮಾಸ್ತರ್.
ಹೌದು ಹೌದ.
ಹೌದಲ್ಲ? ಯಾಕಂದ್ರ ನಿಮ್ಮ ಪರಮಾತ್ಮ ಇದ್ದವ ಮಳಿರಾಜ ಇದ್ದವ ತೆಳಗ ಬಂದ್ ಯಾಕ ಗಂಗಾ ಹಾಕಾನು ಅಂತ ಹೇಳ್ತಾಳ ಮಾಸ್ತರ್.
ಹಾ ಹೌದು. ಮಳೆ ಆದ ಪೆಟ್ಟಿಗೆ ಏನಾಕತ್ತಿ?
ಏನ್ ಆಕೈತ್ರಿ ಮಾಸ್ತರ?
ಮಳಿ ಮಳಿ ಕೂಡಿ ಏನಾಕತಿ? ಹಾಳ ಹಾಳ ಕೂಡಿ ಹೋಗಿ ಹೊಳೆ ಆಕತಿ.
ಯಾಕಂದ್ರ ಹಾಳ ಹಾಳ ಕೂಡಿ ಹೊಳಿ ಆಕತಿ.
ಆ ಹೊಳಿಗ್ ಹೊಳಿ ಕೂಡಿ ಏನಾಗೈತಿ?
ಹೊಳಿಗ್ ಹೊಳಿ ಕೂಡಿ ಏನಾಕೈತಿ ಅಂದ್ರ ಮಾಸ್ತರ, ಕೂಡಲ ಸಂಗಮ ಆಗೈತಿ.
ಕೂಡಲ ಸಂಗಮ ಆಗೈತಿ.
ಅಲ್ಲಿ ಮೂರು ನದಿ ಕೂಡ್ಯಾವು, ಅಲ್ಲಿ ಕೂಡಲ ಸಂಗಮ ಅಂದಾರು.
ಅಲ್ಲಿದ್ರ ನಾರಾಯಣಪುರ ಡ್ಯಾಮ್ ಹೋಗೈತಿ.
ಅಲ್ಲಿಂದ್ರ ಹೋಗಿ ಸಮುದ್ರನಾಥಕ್ ಹೋಗಿ ಬಿದ್ದು ಬಿಡ್ತಿದ್.
ಹೌದು.
ಸಮುದ್ರನಾಥಕ್ ಹೋಗಿ ಬಿದ್ದ ಮೇಲೆ ಅಲ್ಲಿ ನಿಮ್ಮ ಗಂಗಾ ಅದಾಳನ ಅಲ್ಲಿ ಅಲ್ಲಿ ನಿಮ್ಮ ಗಂಗಾ ಒತ್ತಡಿ ಹೆಸರಲ್ಲ, ಅಲ್ಲಿ ಸಮುದ್ರನಾಥ ಅಂದಾರ ಮಾಸ್ತರ್.
ಅಲ್ಲೇ ಇಲ್ಲಿದಾಳ. ಹೌದು.
ಹೌದಲ್ಲೋ?
ಹಾ.
ಯಾಕಂದ್ರ ನಿಮ್ಮವ್ವ ಅಂತೇಳಿ ಅಲ್ಲಿನ ಹೆಸರಿಲ್ಲ, ಸಮುದ್ರನಾಥಕ್ ಹೋಗಿ ಬಿದ್ದೆ ಅಂದ್ರ ಅವಿಗೇನ ದಡಾನು ಹತ್ತಂಗಿಲ್ಲ.
ಹೌದು.
ಅವನ ನೀ ಎಲ್ಲಾರ ಇನ್ಸ್ಪೆಕ್ಟ್ ತಗೊಂಡು ಹೋದೆ ಅಂದ್ರ ಅವಂಗ ಅಲ್ಲಿ ಯಾಕೋ ಹತ್ತಂಗಿಲ್ಲ.
ಹೌದು.
ಯಾಕಂದ್ರ ಸಮುದ್ರನಾಥ ನಾವು ಒಬ್ಬ ದೊಡ್ಡವದಾನು, ಈಕೆ ಮಳಿ ತಗೊಂಡ್ ಬಂದಾಳ ನಂದು ಹೆಣ್ಣು ಐತೆ ಅಂತ ಹೇಳಿ ಹಂಗೇನು ಹೆಣ್ಣಾಗಾಕ ಬರಂಗಿಲ್ಲ.
ಹೌದಾ? ಹೆಣ್ಣೇನ್ ಆಗಿಲ್ಲ ಅಲ್ಲಿ ತಂಗಿ. ಹಾ.
ಯಾಕಂದ್ರ ನಿಮ್ಮ ಪರಮಾತ್ಮ ಇದ್ದಾವ ಹೆಚ್ಚಿನವದಾನು ದೊಡ್ಡವದಾನು, ನಮ್ಮ ಗಂಗಾನ ಯಾಕ ತಲೆ ಮೇಲೆ ಇಟ್ಟುಕೊಂಡಾನು ಅಂತ ಕೇಳ್ಯಾವ.
ಹಾ. ಹೌದು.
ಹೌದಲ್ಲೋ?
ಹಾ.
ಗಂಗಾನ ಯಾಕ ತಲೆ ಮೇಲೆ ಇಟ್ಟುಕೊಂಡಾನು? ಅವ ಹೆಚ್ಚಿನವ ಇದ್ದ, ಮತ್ತ ಗಂಗಾನ ತಲೆ ಮೇಲೆ ಇಟ್ಕೊಂಡಾನು, ಎದರ ಸಂಬಂಧ ಇಟ್ಕೊಂಡಾನು ಅಂತ ಕೇಳ್ಯಾಳ.
ಹೌದು. ಹೌದ.
ಹೌದಲ್ಲೋ?
ಹಾ.
ಅದು ಅಲ್ಲದ ಇನ್ನ ಬಾಳ ಬಾಳ ಪ್ರಶ್ನೆ ಕೇಳ್ಯಾಳು.
ಏನೇನ್ ಕೇಳ್ತಾಳ?
ಆಕೆ ಏನೇನು ಕೇಳ್ಯಾಳ ಒಂದು ಬಿಡುದು ಬೇಡ ಮಾಸ್ತರ್, ಒಂದು ಚೌಕ ಪದಾನು ಹಿಂದಾಗಡೆ ತಗೊಂಡು ಈಕೆ ದಗದ ಇನ್ನ ಬ್ಯಾರೆ ಐತಿ ಮುಂದ.
ಹಾ. ಹಾ.
ಏ.